ಪರಮ್ ಗುಬ್ಬಿ ಸರ್ಗೆ. ಎಲ್ಲರಿಗೂ ಒಳ್ಳೆ ಒಳ್ಳೆ ಟೀಮ್ ಸೇರಿದೆ. ಒಳ್ಳೆ ಟೈಟಲ್ ಇದು. ಮತ್ತೆ ಮಳೆ ಹುಯ್ತಿದೆ, ಮತ್ತೆ ಮಳೆ ಹುಯ್ತಿದೆ. ಶುಭಾರಂಭ. ನಮ್ಮ ಚಿತ್ರರಂಗಕ್ಕೆ ಮತ್ತೆ ಮಳೆ ಹುಯ್ತಾ ಇದೆ. ಏನು ನಮ್ಮ ಸಿನಿ ಮಹಾಪ್ರೇಕ್ಷಕರಿದ್ದಾರಲ್ಲ, ಇತ್ತೀಚೆಗೆ ಬರ್ತಾನೇ ಇರಲಿಲ್ಲ. ಈಗೀಗ ಒಂದು ಮಾಧವ್ ಪಿಕ್ಚರಿಂದ ಚಿತ್ರಮಂದಿರಗಳು ತುಂಬ ತುಳುಕ್ತಾ ಇದ್ದಾವೆ. ಎಲ್ಲ ಆನ್ಲೈನಲ್ಲೇ ಬುಕ್ ಆಯ್ತು. ಇತ್ತೀಚೆಗೆ ಒಂದು ಒಂದು 10 ದಿನದಿಂದ ಎಲ್ಲೆಲ್ಲಿ ಹಾಕಿದ್ರು ಸೂಪ್ರಮ್ಸು ಎಲ್ಲ ಹೌಸ್ಫುಲ್ಲು, ಎಲ್ಲ ಹೌಸ್ಫುಲ್ಲು. ಬುಕ್ ಮೈ ಶೋಲ್ಲೇ ಆಗ್ತಾಯಿದೆ. ಕೌಂಟ್ರಿಗೂ ಜನ ಬರ್ತಾ ಇಲ್ಲ, ಅಷ್ಟೊಂದು ಜನ ಬರ್ತಾ ಇದೆ. ನಿಜವಾಗಲೂ ನಮ್ಮ ಚಿತ್ರರಂಗಕ್ಕೆ ಮತ್ತೆ ಮಳೆ ಸುರಿತಾ ಇದೆ, ಹುಯ್ತಾ ಇದೆ ಅಲ್ವಾ? ಮತ್ತೆ ಮಳೆ ಹುಯ್ತಾ ಇದೆ. ಆ ಚಿತ್ರ ತಂಡ ಏನು ಇವತ್ತು ಮತ್ತೆ ಹುಯ್ತಾ ಇದೆ ಮಳೆ. ಚಿತ್ರತಂಡಕ್ಕೂ ಹಾಗೂ ನಾಯಕ ನಟರು ಇಲ್ಲೇ ಇದ್ದಾರೆ, ನಾಯಕರು ಇಲ್ಲೇ ಇದ್ದಾರೆ, ನಿರ್ಮಾಪಕರು ನಮ್ಮ ಮೊದಲನೇದಾಗಿ ನಮ್ಮ ಪರಮ್ ಗುಬ್ಬಿ ಅವ್ರಿಗೆ ಇದರಲ್ಲಿ ಒಳ್ಳೆ ಹೆಸರು, ನಿರ್ಮಾಪಕರಿಗೆ ದುಡ್ಡು ತರಲಿ ಅಂತೇಳಿ ನಾವು ಆಶಿಸ್ತಾ ಇದ್ವಿ. ಎಲ್ಲರಿಗೂ ನಮಸ್ಕಾರ, thank you.
ಅಂದ ತಕ್ಷಣ ಸಿನಿಮಾ, ಯಾವ ಸಿನಿಮಾಗಳು ಅತಿಯಾಗಿ ಮಳೆಯನ್ನು ತೋರಿಸಿದಂಥ ಸಿನಿಮಾಗಳು ಹೆಚ್ಚು ಸಕ್ಸಸ್ ಆಗಿದೆ ಅಂತ ನನ್ನ ಅನಿಸಿಕೆ. ಆಲ್ಮೋಸ್ಟ್ ಸಿನಿಮಾಗಳು ಸಕ್ಸಸ್ ಆಗಿದೆ ಒಂದು. ಎರಡನೇದಾಗಿ ಮಳೆ ಅಂದಾಗ ನಮಗೆ ಫಸ್ಟ್ ನೆನಪಾಗೋದು ಕರಾವಳಿ ಮತ್ತು ಮಲೆನಾಡು. ನನಗೆ ಈ ಕಥೆಯನ್ನ ಪರಮಗುಬ್ಬಿಯವರು ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದಾಗ ಒಂದ್ಸರಿ ಆಶ್ಚರ್ಯನೂ ಆಯಿತು. ಯಾಕೆಂದರೆ ಪರಮಗುಬ್ಬಿಯವರು ಒಬ್ಬ ಬರಹಗಾರ. ಇಡೀ ಚಿತ್ರರಂಗದ 1921ರಿಂದ ಇವತ್ತಿನವರೆಗಿನ ಮೂಕಿ ಚಿತ್ರಗಳಿಂದ ಟಾಕಿ ಚಿತ್ರಗಳ ಆದಿಯಾಗಿ ಇಲ್ಲಿವರೆಗಿನ ಏನು ಚಿತ್ರರಂಗದ ಸಂಪೂರ್ಣ ವಿವರಗಳು ಬೇಕಾದರೆ ನಮಗೆ ಪರಮ್ ಗುಬ್ಬಿಯವರ ಹತ್ರ ಅದು ಭಂಡಾರನೇ ಇದೆ. ಅದನ್ನು ಕ್ರೋಢೀಕರಣ ಮಾಡ್ಕೊಂಡಿದ್ದಾರೆ. ಅಂಥವರು ತಾನೇ ಸ್ವತಃ ಚಿತ್ರ ನಿರ್ದೇಶನ ಮಾಡುವಾಗ ಒಂದು ಸ್ವತಃ ಕಥೆಯನ್ನು ಅವರೇ ರೆಡಿ ಮಾಡಿ ಮಾಡ್ಬೋದಿತ್ತು. ಆದರೆ ಅವರು ಸದಾಶಿವ ಅವರ ಕಥೆಯನ್ನು ಆಧರಿಸಿ ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಇದು ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಾನೇ ಮಾಡಬೇಕು, ನಾನೇ ನೋಡಬೇಕು ಅನ್ನೋದಲ್ಲ, ಇನ್ನೊಬ್ಬರ ಕಥೆಯನ್ನು ತೆಗೆದುಕೊಂಡು ಆ ಕಥೆಗೆ ಯಾವ ಥರ ಅವರೊಂದು ಟ್ರೀಟ್ಮೆಂಟ್ ಮಾಡಿದ್ರೆ ಗೊತ್ತಿಲ್ಲ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಒಂದು ಒಳ್ಳೆಯ ಬೆಳವಣಿಗೆ. ಅಷ್ಟೇ ಅಲ್ಲ, ಸದಾಶಿವ ಅವರ ಕಥೆಯನ್ನ ಅವರು ಸಿನಿಮಾವನ್ನಾಗಿ ಮಾಡ್ತಾ ಇರಬೇಕಾದ್ರೆ ಒಬ್ಬ ಲೇಖಕನಿಗೆ ಏನು ಗೌರವ ಕೊಡಬೇಕೋ ಆ ಗೌರವವನ್ನು ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಮುಖಾಂತರ ಅವರಿಗೆ ತಲುಪಿಸಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ನಾನು ಕೇಳಲ್ಪಟ್ಟಿದ್ದೀನಿ. ಅದು ಕೂಡ ಒಂದು ಒಳ್ಳೆ ಬೆಳವಣಿಗೆ. ಯಾಕೆಂದರೆ ಅವರು ಇಲ್ಲದಿರೋದ್ರಿಂದ ಅಥವಾ ಅವರ ಫ್ಯಾಮಿಲಿ ಅವರು ಯಾರಿಗೂ ಇವರಿಗೆ ನಮ್ಮ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಅವರ ಫ್ಯಾಮಿಲಿಯ ಹುಡುಕಾಟದಲ್ಲಿ ಅವರು ಯಾರು ಇಲ್ಲ ಅಂತ ಗೊತ್ತಾದಾಗ ಅವರ ಹೆಸರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಒಬ್ಬ ಸದಾಶಿವ ಅವರ ಒಂದು ಲೇಖಕರ ಹೆಸರಲ್ಲಿ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಇವರಲ್ಲಿ ಹೋಗಿ ಅದರೊಂದು ಈಡುಗಂಟು ಥರ ಇಟ್ಟು ಅದನ್ನೊಂದು ಪ್ಲ್ಯಾನ್ ಮಾಡಿದ್ದ ಯೋಜನೆ ಇದೆಯಲ್ಲ, ಅದಂತೂ ಸೂಪರ್ಬು. ಈ ಥರ ಯೋಜನೆಗಳು ನಮ್ಮ ಚಿತ್ರರಂಗದಲ್ಲಿ ಹೆಚ್ಚಿನ ನಿರ್ಮಾಪಕರಿಗೆ ಅದು ಮೂಡಲಿ, ಇನ್ನಷ್ಟು ಲೇಖಕರನ್ನ ಬೆಳೆಸಲಿ ಅನ್ನೋದು ನನ್ನ ವಿನಂತಿ. ಜೊತೆಗೆ ಪರಮ ಗುಬ್ಬಿ, ನಾನು ಸಿನಿಮಾ ನಿಮಗೆ ಯಾಕೆಂದ್ರೆ ಮಾಧ್ಯಮದವರಿಗೆ ಸಿನಿಮಾದ ಬಗ್ಗೆ ಫೀಡ್ಬ್ಯಾಕ್ ಬೇಕಾಗುತ್ತೆ. ನಾನು ಬಾಕಿ ವಿಷಯ ಮಾತಾಡಿ ನಾನೇ ಟೈಮ್ ವೇಸ್ಟ್ ಮಾಡಿದ್ರೆ ಕಷ್ಟ. ಆದರೂ ಕೂಡ ಪರಮ ಗುಬ್ಬಿ ಅಂತ ಒಬ್ಬ ಬರಹಗಾರ ಅವರು ಇಂಥ ಒಂದು ಸಿನಿಮಾಗೆ ಕೈ ಹಾಕಿ ಸಿನಿಮಾವನ್ನು ಮಾಡಿದ್ದಾರೆ. ಹಾಗೆ ಚಿತ್ರದ ನಿರ್ಮಾಪಕರಿಗೂ ಆಮೇಲೆ ನಿರ್ದೇಶಕರಿಗೂ ಚಿತ್ರತಂಡಕ್ಕೂ ಶುಭವಾಗಲಿ. ಆದಷ್ಟು ಬೇಗ ಚಿತ್ರವನ್ನು ನಾವು ನೋಡುವಂತಾಗಲಿ. ಎಲ್ಲರ ಆಶೀರ್ವಾದ ಚಿತ್ರದ ಮೇಲೆ ಇರಲಿ. ಒಂದು ಸಾಹಿತ್ಯ ಕೃಷಿಯಲ್ಲಿ ಅದನ್ನು ಸಕ್ಸಸ್ ಮಾಡೋಕೆ ಹೊರಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಬೆಂಬಲ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಬಹಳ ಧನ್ಯವಾದ.
ಈ ಚಿತ್ರದಲ್ಲಿ ಹಲವಾರು ವಿಶೇಷತೆಗಳಿದ್ದಾವೆ. ಒಂದು ವಿಶೇಷತೆಯನ್ನು ಆಲ್ರೆಡಿ ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷರು ಹೇಳ್ಬಿಟ್ರು. ಅದನ್ನು ನಾನು ಹೇಳಬೇಕು ಅಂತ ಅನ್ಕೊಂಡು ಬಂದಿದ್ದೆ, ಅವ್ರು ಹೇಳಿದ್ದಾರೆ. ಹೀಗಾಗಿ ಅದನ್ನು ರಿಪೀಟ್ ಮಾಡೋದ್ರಲ್ಲಿ ಅರ್ಥ ಇರಲ್ಲ. ಎರಡು ವಿಶೇಷತೆ ಏನಪ್ಪ ಅಂದರೆ, ಬಹಳ ವರ್ಷಗಳ ಕಾಲ ಚಿತ್ರರಂಗದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಒಬ್ಬ ಕಲಾ ನಿರ್ದೇಶಕರಾಗಿ ಕೆಲಸ ಮಾಡಿ, ಅಂದರೆ ಸರಿಸುಮಾರು 25 ವರ್ಷಗಳ ಕಾಲ ಕಲಾ ನಿರ್ದೇಶಕರಾಗಿ ಕೆಲಸ ಮಾಡ್ಕೊಂಡು ಬಂದಂತಹ ನಮ್ಮ ಗಂಗಾಧರ್ ಅವರು ಎಲ್ಲಿದ್ದಾರೆ? ಓಕೆ, ಗಂಗಾಧರ್ ಅವರು ಅವರ ಧರ್ಮಪತ್ನಿಯ ಹೆಸರಿನಲ್ಲಿ ಅವರು ಚಿತ್ರವನ್ನು ಮಾಡಿರ್ತಕ್ಕಂಥದ್ದು. ಬಂದ್ರಿ ಗಂಗಾಧರ್, ಈಗ ತಮ್ಮ ವಿಚಾರ ಹೇಳಿದೆ, ತಾವು ಹೊರಗಡೆ ಇದ್ರಿ. 25 ವರ್ಷ ಆಯ್ತಾ? 25 ವರ್ಷಗಳ ಕಾಲ ಸತತವಾಗಿ ಕಲಾ ನಿರ್ದೇಶಕರಾಗಿ ಕೆಲಸ ಮಾಡ್ಕೊಂಡು ಬಂದು ನಮ್ಮ ಧರ್ಮಪತ್ನಿಯ ಹೆಸರಿನಲ್ಲಿ ಚಿತ್ರ ನಿರ್ಮಿಸ್ತಾ ಇರೋದು ಒಂದು ವಿಶೇಷತೆ. ಎರಡನೇದು ಪರಮ ಗುಬ್ಬಿಯವರು ನಮ್ಮ ನಿರ್ದೇಶಕರ ಸಂಘದ ಅಧ್ಯಕ್ಷರು ಹೇಳಿದಾಗೆ ಒಂಥರ ಆಧುನಿಕದ ಆಧುನಿಕ ಇದು ಎನ್ಸೈಕ್ಲೋಪೀಡಿಯಾ. ಚಿತ್ರರಂಗದ ಯಾವುದೇ ವಿಚಾರಗಳು ಮೂಕೆಯಿಂದ ಟಾಕಿ ತನಕ ನಮಗೇನಾನ ನಮಗೆ ಚಿತ್ರರಂಗದ ಸಮಸ್ಯೆಗಳು ಬಂದಾಗ ಅಥವಾ ಯಾವ್ದಾನ ಡಿಬೇಟ್ಗಳಿಗೆ ಹೋಗುವಾಗ ಎಲ್ಲನ ಪತ್ರಕರ್ತರ ಮುಂದೆ ಕೂತ್ಕೊಂಡು ಕೆಲವು ಹೆಚ್ಚು ಕಡಿಮೆ ಆಗ್ಬಿಟ್ರೆ ನಮ್ಮನ್ನು ಬಿಡಲ್ವಲ್ಲ ನೀವು, ಅದಕ್ಕೆ ಏನು ಕೇಳ್ತೀರಿ ಅಂತ ಆಂಟಿಸಿಪೇಟರಿ ಬೇಲ್ ತಗೊಂಡು ಇವ್ರ ಹತ್ರ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ನಾನು ಬಂದಿದ್ದೀನಿ. ಬೇರೆಯವ್ರು ಬಂದವರೆಲ್ಲೋ ನನಗೆ ಗೊತ್ತಿಲ್ಲ. ಅಲ್ವಾ ಬರ ಎಲ್ಲರೂ ಬಂದವರಾ? ಓಕೆ. ಅಧ್ಯಕ್ಷ ನೀವು? ಹಾಂ, ಓಕೆ. ಅಂದ್ರೆ ನಾನು ಹೇಳ್ಕೊಂಡೆ, ನೀವು ಯಾರು ಹೇಳ್ಕೊಂಡಿಲ್ಲ, ಇರಲಿ, ನೋ ಪ್ರಾಬ್ಲಮ್, ನೀವು ಹೇಳ್ಕೊಂಡಿದ್ದೀರಾ. ಆ ಥರ ಅಂದರೆ ಎಲ್ಲ ಒಳ ಆಗು ಹೋಗುಗಳನ್ನು, ಒಳ ಹೊಕ್ಕುಗಳನ್ನು, ಮತ್ತೆ ನಾವು ಹುಟ್ಟೋದಕ್ಕಿಂತ ಮುಂಚೆ ಚಿತ್ರರಂಗದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನಾವಳಿಗಳನ್ನು ಆಯಾಯ ಡೇಟು, ಆಯಾಯ ವರ್ಷ, ಆಯಾಯ ತಿಂಗಳುಗಳ ಸಮೇತ ಹೇಳ್ತಕ್ಕ ರಾತ್ರಿ 3 ಗಂಟೆಗೆ ಫೋನ್ ಮಾಡಿ ಕೇಳಿದ್ರು ಹೇಳ್ತಾರೆ. ಒಂದು ದಿವಸ ನಾನು 1:30ಗೆಲ್ಲ ಫೋನ್ ಮಾಡಿದ್ದೆ ನಿಮ್ಗೆ ನೈಟು. ಹಾಂ, 1:30 2 ಗಂಟೆಯಲ್ಲಿ ನಾನು ಊರಿಂದ ಬರ್ತಾ ಇದ್ದೆ, ನಾಳೆ ಬೆಳಿಗ್ಗೆ ಹಿಂಗಿದೆ, ಸ್ವಲ್ಪ ದಯವಿಟ್ಟು ಅದು ಸ್ವಲ್ಪ ಡೀಟೇಲ್ ಬೇಕು ಅಂದೆ. ಟಪ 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 ಹೇಳ್ಬಿಟ್ರು. ಗುರು ಇನ್ನೂ ಮಲಗಿಲ್ವಾ ನೀವು, ಪೇಪರ್ ಗೀಪರ್ ಇಟ್ಕೊಂಡು ಓದ್ಕೊಂತಿದ್ರ ಅಂದೆ. ಇಲ್ಲ ಮಲಗಿದ್ದೆ ಸರ್ ಅಂದರು. ಮತ್ತೆ ಹಿಂಗೆ ಇಟ್ಟತ್ತಲ್ಲಿ ಹೇಳಿದ್ರು ಹಿಂಗೆ ಹೇಳ್ತಾ ಇದೆಯಲ್ಲ ಗುರು ಅಂದೆ. ನಾನು ಇರೋದೇ ಹಂಗೆ ಅಂದರು. ಅವತ್ತು ಅವ್ರ ಬಗ್ಗೆ ಏನು ಅನ್ನೋದು ನನಗೆ ಗೊತ್ತಾಯಿತು. ಇನ್ನು ತಾಂತ್ರಿಕ ವರ್ಗದವರು ಮತ್ತು ಇವರ ಒಂದು ಪರಂ ಗುಬ್ಬಿಯವ್ರನ್ನ ನಾವು ಒಂದು ಪ್ರಾಜೆಕ್ಟ್ಗೋಸ್ಕರ ಕರೆದಿದ್ವಿ. ಒಂದು ಪುಸ್ತಕ, ಇತಿಹಾಸದ ಪುಸ್ತಕದ ಬಗ್ಗೆ ನಿಮ್ಮ ಸಲಹೆ ಬೇಕು ಅಂತ. ಅವರು ಭಾಳ, ಅವ್ರು ಎಷ್ಟು ದೊಡ್ಡ ಗುಣ ಅವ್ರದ್ದು ಅಂದರೆ, ಸರ್ ನಾನು ಏನೇ ಆಗಿದ್ರು ಪರಂ ಗುಬ್ಬಿ ನಾನೊಬ್ಬ ಇದು ಮಾಡ್ಕೊಂಡಿದ್ದೀನಿ, ಓಕೆ, ಬಟ್ ಪತ್ರಕರ್ತರಲ್ಲೇ ಭಾಳಷ್ಟು ಜನ ನುರಿತರಿದ್ದಾರೆ, ಅಂಥವ್ರನ್ನ ನೀವು ಇಟ್ಕೊಂಡು ಇನ್ನೂ ಹೆಚ್ಚಿಗೆ ನನಗಿನ್ನ ನುರಿತರಿದ್ದಾರೆ ಅಂದ್ರಲ್ಲ, ನನಗೆ ಅದು ಭಾಳ ಆಶ್ಚರ್ಯ ಆಗ್ಬಿಡ್ತು. ಅಯ್ಯೋ ಏನು ಏನು ಪರಂ ಹಿಂಗೆ ಹೇಳ್ತೀರಿ ಅಂತ. ಇಲ್ಲ ಇಲ್ಲ, ನಾನು ಬ್ಯಾಕ್ಡ್ರಾಪಲ್ಲಿ ಇರ್ತೀನಿ, ಬಟ್ ನೀವು ಯಾರನ್ನ ಸ್ವಲ್ಪ ಗೊತ್ತಿರೋರನ್ನ ಮುಂದೆ ಇಟ್ಕೊಂಡು ಹ್ಯಾಂಡಲ್ ಮಾಡಿ ಸರ್ ಅನ್ನೋ ಮಾತಂದರು. ಅದು ಅವರ ದೊಡ್ಡ ಗುಣವನ್ನು ನಾವು ನೋಡ್ದಂಗೆ ಆಯಿತು. ಜೊತೆಯಲ್ಲಿ ಇಬ್ಬರು ಹೀರೋಗಳು, ಇಬ್ಬರು ಹೀರೋಯಿನ್ಗಳು ಅಂದರೆ ನಾನು ಟೀಸರು ನೋಡಿಲ್ಲ, ಏನೂ ನೋಡಿಲ್ಲ. ಬ್ರದರ್ಸ್ ಆಲ್ the best ಅಮ್ಮ, ಒಳ್ಳೇದಾಗ್ಲಮ್ಮ, ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಅದು ಯಾಕಂದರೆ ಚಿತ್ರರಂಗದ 25 ವರ್ಷಗಳ ಕಾಲ ತಮ್ಮ ಹನಿಯನ್ನು ಸುರಿಸಿ, ಅಂದರೆ ಬೆವರಿನ ಹನಿಯ ಹಣ ಅದು ಅಲ್ವರಾ? ಸೊ ಅವರ ಯಾವ ಆ ಚಿತ್ರ, ಈ ಚಿತ್ರ ಬಿಡುಗಡೆ ಆಗೋ ತನಕನೂ ನಿಮ್ಮ ತಂದೆ ತಾಯಿ ನಿಮಗೆ ನಿಮ್ಮ ಮೇಲೆ ಹಣ ಬಂಡವಾಳ ಹಾಕಿದ್ರೆ ಎಷ್ಟು ತಲೆ ಕೆಡಿಸ್ಕೋಬೇಕೋ ಅಷ್ಟನ್ನ ತಲೆ ಕೆಡಿಸ್ಕೊಂಡು ಚಿತ್ರ ಬಿಡುಗಡೆ ಆಗೋ ತನಕ ಚಿತ್ರರಂಗದ ಜೊತೆಯಲ್ಲಿ, ಅಂದರೆ ಚಿತ್ರ ತಂಡದ ಜೊತೆಯಲ್ಲಿ ಇರಿ ಅಂತ ಹೇಳಿ ನಾನು. ಎಲ್ಲ ಪಾಪ ಇರ್ತಾರೆ, ಇರಲೇಬೇಕಲ್ವಾ? ಅಲ್ಲ, ಇರಲೇಬೇಕು, ಇದಾರಲ್ಲೋ ಗೊತ್ತಿಲ್ಲ. ಅಕಸ್ಮಾತ್ ಇಲ್ಲ ಅಂದರೆ ಇರ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಕ್ಕೆ ಈ ಚಿತ್ರ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಮತ್ತೆ ಮಳೆ ಹುಯ್ಯುತ್ತಿದೆ. ಮುಂಗಾರು ಮಳೆ ಬಂದೋಯ್ತು ಅವಾಗ ಅಲ್ವಾ? ಈಗ ಮತ್ತೆ ಮಳೆ ಹುಯ್ತಾ ಇದೆ, ಮತ್ತೆ ಮುಂಗಾರು ಮಳೆನೂ ಬಂದೋಯ್ತು. ಸೊ ಮತ್ತೆ ಮಳೆ ಹುಯ್ಯುತ್ತಿದೆ ಅಂತ ಹೇಳಿದರೆ ಅವು ಎರಡು ಸಿನಿಮಾಗಳನ್ನ ಮೀರಿ ನಿಮ್ಮ ಚಿತ್ರ ಹೆಚ್ಚಿನ ಗಳಿಕೆಯನ್ನ ಗಳಿಸಲಿ, ಹಾಗೇನೇ ಒಂದು ಒಳ್ಳೆ ಒಳ್ಳೆ ಹೆಸರನ್ನು ಕೂಡ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನ.
ಎರಡು ಜೋಡಿಗಳಿದ್ದಾರೆ. ಒಂದು ಕಾಲಘಟ್ಟದಲ್ಲಿ ಒಂದು ಜೋಡಿ, ಮತ್ತೊಂದು ಕಾಲಘಟ್ಟದಲ್ಲಿ ಒಂದು ಜೋಡಿ ಇದೆ.
ಸೊ ಏನಾಗುತ್ತೆ, ಮೊದಲ ಜೋಡಿ ಅವ್ರ ಜೊತೆಗೆ ಸೇರೋದಿಲ್ಲ, ಅವ್ರ ಪ್ರೀತಿ ಫೇಲರ್ ಆಗುತ್ತೆ. ಎರಡನೇ ಜೋಡಿ ಒಂದಾಗ್ತಾರೆ. ಸೊ ಆ ಕತೆ ಇಟ್ಕೊಂಡು ಈ ಸಿನಿಮಾವನ್ನು ಕತೆಗೆ ಪೂರಕವಾಗಿ ಏನು ಬೇಕೋ ಅದು ಮಾಡಿದ್ದೀವಿ.
ಪುನರ್ಜನ್ಮನ ಅದು? ಅಲ್ಲ, ಪುನರ್ಜನ್ಮನ ಏನಾರು?
ಪುನರ್ಜನ್ಮದ ಕತೆ ಇಲ್ಲ. ಒಂದು ಕ್ಯಾರೆಕ್ಟ್ರು 1980ರ ದಶ ಬರುವಂಥದ್ದು ಇಸ್ವಿಯಲ್ಲಿ, ಇನ್ನೊಂದು 2000 ಇಸ್ವಿಯಲ್ಲಿ ಬರುವಂಥ ಕತೆ. ಆ ಪ್ರೇಮಿಯ ಮಗಳು ಏನಿದ್ದಾಳೆ, ಅವಳು ಈ ಕಾಲೇಜ್ ಓದಕ್ಕೆ ಬಂದಾಗ ಈತ ವಿರಹಿಯಾಗಿರ್ತಾನೆ. ಆ ಹುಡುಗಿ ನೋಡಿದಾಗ ತನ್ನ ಮಗಳನ್ನೇ ನೋಡಿದಷ್ಟು ಸಂತೋಷ ಪಡ್ತಾನೆ. ಆ ಕಥೆಯ ಮೇಲೆ ಹೋಗುತ್ತೆ ಈ ಕತೆ. ಇಲ್ಲ, ನಮಗೆ ಇದು ಏನಾಯಿತು, ಈ ಕತೆ ನಾವು ಮೊದಲು ಒಂದು ಎರಡು ಮೂರು ಅವ್ರದ್ದು ಕತೆಗಳಲ್ಲಿ ಒಳ್ಳೆ ಪ್ರಶಸ್ತಿ ಬಂದಿತ್ತು. ಹೌದು, ರಾಮನ ಸವಾರಿ ಇರ್ಬೋದು, ಅಥವಾ ಮತ್ತೊಂದು ಕತೆ ಯಾವುದು, ನಲ್ಲಿಯಲ್ಲಿ ನೀರು ಬಂತು ಇತ್ತು ಕತೆಗಳು. ಈ ಕತೆ ಮಾಡ್ಲಿಕ್ಕೆ ನನಗೆ ಮೂಲ ಪ್ರೇರಣೆ ಬಂತು ನರೇಂದ್ರ ಬಾಬು ಅವರು. ಅವರು ನನಗೆ ಇದಕ್ಕೆ ಪ್ರೇರಣೆ. ಅವರು ಅಲ್ಲ, ಇವರು ನಮ್ಮ ನಿರ್ದೇಶಕರು, ಸಂತೆಯಲ್ಲಿ ನಿಂತ ಕಬೀರ ಕಬೀಡಿ ಮಾಡಿದಂಥವ್ರು. ಅವರು ಇದಕ್ಕೆ ಮೂಲ ಪ್ರೇರಕರು. ಇದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಅವರು ನನಗೆ ಹಿಂಟ್ ಕೊಟ್ಟರು. ಅಲ್ಲಿಂದ ನಾನು ಕತೆ ಹುಡುಕೊಂಡು ಹೊರಟಾಗ ನನಗೆ ರವೀಂದ್ರ ವಂಶಿಯವರು ಈ ಕಥೆಯ ಭಾಗವನ್ನು ಎತ್ತುಕೊಟ್ರು. ಆಮೇಲೆ ಹಲವಾರು ಕಡೆ ಮೈಸೂರಲ್ಲಿ ಹೋಗಿ ಅದಕ್ಕೆ ನಾವು ರೈಟ್ಸ್ ಎಲ್ಲ ಹುಡುಕ್ತೋ, ಭಾಳಷ್ಟು ಕಡೆ ಓಡಾಡ್ದೋ. ಆಗ ಅವ್ರ ಮನೆಯವ್ರು ಯಾರೂ ನಮ್ಗೆ ಸಿಗಲಿಲ್ಲ. ಅವ್ರ ಮನೆಯವರೆಲ್ಲ ಕಾಲ ಆಗ್ಬಿಟ್ಟಿದ್ದಾರೆ. ಕರೋನಾ ಟೈಮ್ನಲ್ಲಿ ಅವ್ರ ಮಿಸ್ಸಸ್ ಕೂಡ ತೀರೋಗಿದ್ರು. ಹಾಗಾಗಿ ನಾವು ಮೈಸೂರೆಲ್ಲ ತುಂಬ ಓಡಾಡಿ ಅವ್ರ ಬಗ್ಗೆ ಎಲ್ಲ ನೋಡ್ದೋ, ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಈ ಕಥೆಯನ್ನು ತಗೊಂಡು ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಇವ್ರ ಹೆಸರಲ್ಲಿ ಒಂದು ದತ್ತಿ ಹಣ ಇಡೋಣ ಅಂತೇಳಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನು ನಾವು ಭೇಟಿ ಮಾಡಿದೆವು. ಆ ಸಂಪರ್ಕ ಮಾಡಿದಾಗ ಅವರು ಈ ಆಲೋಚನೆ ಚೆನ್ನಾಗಿದೆ, ಮತ್ತು ಕನ್ನಡ ಚಿತ್ರರಂಗಕ್ಕೂ ಮತ್ತು ಸಾಹಿತ್ಯ ಪರಿಷತ್ಗೆ ಯಾಕೆ ಒಂದು ಕೊಂಡಿ ಬೆಸಿಬಾರ್ದು ಇದು ಅಂದ್ಬಿಟ್ಟು ನಮ್ಮ ನಿರ್ಮಾಪಕರಿಗೆ ಹೇಳಿದಾಗ ನಿರ್ಮಾಪಕರು ಇಲ್ಲ, ಇದು ಭಾಳ ಚೆನ್ನಾಗಿದೆ, ಇಲ್ಲ ಎಲ್ಲ ತೀರೋಗಿದ್ದಾರೆ. ಒಬ್ಬರು ಮಗಳು ಅಮೇರಿಕಾದಲ್ಲಿದ್ದಾರೆ, ಸುಜಾತ. ಅವರು ನೀವು ಮಾಡಿ, ನಮ್ದು ಏನು ಅಭ್ಯಂತರ, ನಮ್ಮ ತಂದೆ ಹೆಸರು ನೀವು ಪ್ರಶಸ್ತಿ ಕೊಡೋದ್ರಿಂದ ನಮ್ಗೆ ಭಾಳ ಸಂತೋಷ ಆಗುತ್ತೆ, ನೀವು ಮಾಡಿ ತುಂಬ ಒಳ್ಳೆಯದು ನಮಗೆ, ನಾವು ಅಮೇರಿಕಾದಲ್ಲಿದ್ದೀವಿ ಅಂತೇಳಿ ಹೇಳಿದ್ರು. ಆ ನಂಬರ್ನ ಹುಡುಕಿ ತೆಗೆದೆ ನಾನು. ತೆಗೆದು ಅವ್ರ ಮಗಳನ್ನು ಪರ್ಮಿಷನ್ ಕೇಳಿದೆ. ಅವ್ರು ಇಲ್ಲ ನೀವು ಮಾಡಿ ಅಂತ ಹೇಳಿದ್ರು. ಆ ಸಾಹಿತ್ಯ ಪರಿಷತ್ತಲ್ಲಿ ಅವತ್ತೇ ನಾವು ನಮ್ಮ ನಿರ್ಮಾಪಕರು ಇದನ್ನು ನಾವು ಇದು ಮಾಡೋದು ಬೇಡ ಸರ್, ಇದನ್ನು ಏನಾದರೂ ಒಂದು ಹೊಸತನ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ಹಣ ತೊಗೊಂಡೋಗಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಜೊತೆ ಮಾತಾಡ್ದೆವು. ಅದನ್ನು ಸಾಹಿತ್ಯ ಪರಿಷತ್ ದತ್ತಿ ಇಟ್ಟು ಮುಂದಿನ ದಿನಗಳಲ್ಲಿ ಯುವ ಪ್ರತಿಭೆಗಳು ಯಾರೇ ಬಂದರು, ನವ್ಯ ಕವಿಗಳಿರ್ಬೋದು, ಅಂಥವ್ರಿಗೆ ಪ್ರಶಸ್ತಿ ಸಿಗಲಿ ಅನ್ನೋ ಒಂದು ಆಸೆ ಇಟ್ಕೊಂಡು ಪ್ರತಿ ವರ್ಷ ಅದು ಮಾಡೋಣ ಅಂತ ಇದನ್ನು ಅಲ್ಲಿಟ್ಬಿಟ್ಟು ಈ ಕಥೆಯನ್ನು ತಗೊಂಡು ನಾವು ಇಬ್ಬರು ಡಿಸ್ಕಸ್ ಮಾಡಿ ತುಂಬ ದಿವಸ ಈ ಕತೆ ಚಿತ್ರಕಥೆ ಬಗ್ಗೆ ಯೋಚನೆ ಮಾಡಿ ಒಂದು ಸಾಧಾರಣ ಒಂದು 2 ವರ್ಷ ಈ ಕತೆ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು. ನೀಟಾಗಿ ಇದಕ್ಕೆ ನನಗೆ ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯವನ್ನು ಮಾಡೋದ್ರ ಜೊತೆಗೆ ನನಗೆ ಹಲವಾರು ಟಿಪ್ಸ್ ಕೊಟ್ಟಿದ್ದು ನಮ್ಮ ನರೇಂದ್ರ ಬಾಬು ಅವರು. ಸಂಭಾಷಣೆ ನರೇಂದ್ರ ಬಾಬು ಅವರೇ, ಚಿತ್ರಕಥೆ, ಸಂಭಾಷಣೆ ಮತ್ತು ಸಾಹಿತ್ಯ.
ಇದರಲ್ಲಿ ಜೈವರ್ಧನ್ ಅಂತ ನಮ್ಮ ರಂಗಭೂಮಿ ಕಲಾವಿದರು, ಅವರು ಕೂಡ ಈ ಸಿನಿಮಾದಲ್ಲಿ ಎರಡನೇ ಸಿನಿಮಾ ಅವ್ರಿಗೆ. ಭೂಮಿಕಾ ಗೌಡ ಅಂತ ಇದ್ದಾರೆ, ಅವ್ರದ್ದು ಎರಡನೇ ಸಿನಿಮಾ. ಮತ್ತು ನಮ್ಮ ಸುಲಕ್ಷಾ ಕೈರಾ ಅಂತ ಹೇಳಿ ಅವರು ನಾಯಕಿಯಾಗಿ ನಟಿಸಿದ್ದಾರೆ, ಅವ್ರದ್ದು ಎಂಟನೇ ಸಿನಿಮಾ ಇದು. ಎಂಟನೇ ಸಿನಿಮಾ ನಾಯಕಿ ನಟಿಯಾಗಿ ಅಭಿನಯಿಸಿದ್ದಾರೆ ಸುಲಕ್ಷಾ ಕೈರಾ ಅವರು. ಖಂಡಿತ ಸರ್, ಖಂಡಿತ ಖಂಡಿತ, ಅದು ಹೌದು ಸರ್, ಆ ವಿಚಾರದಲ್ಲಿ ಖಂಡಿತ ಸರ್, ಆ ವಿಚಾರದಲ್ಲಿ ಯಾವತ್ತೂ ನಾವು ಹಾಗೆ, ಯಾಕೆಂದರೆ ನಾವು ಅಣ್ಣವ್ರಿಗೆ ಪಾಲಿಕೆ ಪ್ರಶಸ್ತಿ ಕೊಟ್ಟಾಗ ಅಣ್ಣವ್ರು ಅಲ್ಲೇ ಸ್ಪಾಟಲ್ಲಿ ಕೊಟ್ಬಿಟ್ಟಿದ್ರು ಹಣನ ಪುಸ್ತಕ ಪ್ರಾಧಿಕಾರಕ್ಕೆ. ಅದೇ ಬಿ ಸರೋಜಾದೇವಿ ಅಮ್ಮ ಅವರು ಕೂಡ ಹಾಗೆ ಮಾಡಿದ್ದಾರೆ. ಈ ಥರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಏನೋ ಒಂದು ಮಾಡ್ಕೊಂಡು ಹೋದಾಗ ನಾವು ಯಾಕೆ ಅದನ್ನು ಮಾಡಬಾರ್ದು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ಕತೆ ಇರ್ಬೋದು. ಖಂಡಿತ ಸರ್, ಖಂಡಿತ. ಈ ಚಿತ್ರದ ಮುಖಾಂತರ ನಾವು ಅದು ತೋರಿಸ್ತಾ ಇರೋದು ಹಾಗೆ, ಯಾಕಂದ್ರೆ ಚಿತ್ರರಂಗ ಮತ್ತು ಸಾಹಿತ್ಯ ಪರಿಷತ್ ಎರಡು ಕೊಂಡಿಗಳು, ಕನ್ನಡದ ಕೊಂಡಿಗಳು ಎರಡು ಬೆಸ್ಕೊಂಡ್ಲಿ ಅನ್ನೋದು ನಮ್ಮ ಆಸೆ ಸರ್. ಸಿನಿಮಾ ಶುರುವಾಗಿ ಅಲ್ಲೇ ನಮ್ಮದು ಒಂದು 4 ತಿಂಗಳಾಯಿತು ಸರ್. ಇದು ಶೃಂಗೇರಿ, ಹೊರನಾಡು, ಕೊಪ್ಪ, ಹರಿಹರಪುರ ಮತ್ತು ಸುತ್ತಮುತ್ತ ಆಗುಂಬೆ ಸುತ್ತಮುತ್ತ ಭಾಗದಲ್ಲಿ ಮಾಡಿದೆ ಸರ್. ಸಾಧಾರಣ ಎಲ್ಲ ನಮಗೊಂದು 25 ದಿನ ಶೂಟಿಂಗ್ ಹಿಡಿತು ಸರ್. ಸಾಂಗ್ಸ್ ಎಲ್ಲ ನಂದ ಮಾಸ್ಟರ್ ಎರಡು ಹಾಡಿದೆ, ನಂದ ಮಾಸ್ಟರೇ ಮಾಡಿಕೊಟ್ರು. ಎರಡು ಸಾಂಗ್ ಇದೆ. ಜಾಸ್ತಿ ಅಂದರೆ ಹಾಡಿಗೆ ಸಿನಿಮಾ ಕತೆಗೆ ಏನು ಬೇಕೋ ಅಷ್ಟು ತಗೊಂಡಿದ್ದೀವಿ. ಖಂಡಿತ ಇಲ್ಲ, ಸೆಟ್ ಕೂಡ ಇದೆ. ಹಾಗೆ ಕಾಲೇಜ್ ಸನ್ನಿವೇಶ ಜಾಸ್ತಿ ಇರೋದ್ರಿಂದ ಕಾಲೇಜಿನ ಸನ್ನಿವೇಶಗಳನ್ನು ಜಾಸ್ತಿ ಚಿತ್ರೀಕರಣ ಮಾಡಿದ್ದೀವಿ. ಮತ್ತು ಹೊರಾಂಗಣ ಜಾಸ್ತಿ ಇದೆ. ಯಾಕೆಂದರೆ ಒಂದು ಕೌಟುಂಬಿಕ ಒಬ್ಬ ಹೀರೋ ಬಂದ್ಬಿಟ್ಟು ನಮ್ಮ ನಿರ್ಮಾಪಕರ ಮಗ ಲಿಖಿತ್, ಅವ್ರ ತಾಯಿ ತಂಗಿಯ ಪಾತ್ರಕ್ಕೆಲ್ಲ ಮನೆಯ ಚಿತ್ರೀಕರಣ ಇದೆ, ಮತ್ತು ಹೊರಾಂಗಣ ಚಿತ್ರೀಕರಣ, ಮತ್ತು ಕಾಲೇಜು ಚಿತ್ರೀಕರಣ ಇದೆ. ಹಾಗಾಗಿ ಎರಡು ಹಾಡು ಅವ್ರು ಮಾಡಿದ್ದಾರೆ. ಅತಿಶಯ್ ಜೈನ್ ಅಂತ ನಮ್ಮ ಸಂಗೀತ ನಿರ್ದೇಶಕರು. 12 ಪುಟಗಳ ಕತೆ, ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಚಿತ್ರಕಥೆಯನ್ನು ಮಾಡಿಕೊಂಡು ಸಂಭಾಷಣೆಯನ್ನು ಮಾಡಿಕೊಂಡು ಚಿತ್ರೀಕರಣ ಮಾಡಿದ್ವಿ ಸರ್. ಸ್ಟೇಜ್ ಪೂರ್ತಿ ಮುಗ್ದಿದೆ, ಡಬ್ಬಿಂಗ್ ಆಗಿದೆ, ನೆಕ್ಸ್ಟು ಸೆನ್ಸರ್ಗೆ ಹೋಗ್ಬೇಕೀಗ. ಸ್ವಲ್ಪ DI ಕೆಲಸ ಆಗ್ತಾ ಇದೆ. ಇದಾದ ಕೂಡಲೇ ನಾವು ಇದು ಕೊಡ್ತೀವಿ. ರಿಲೀಸ್ ಅಕ್ಟೋಬರ್ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್. ಅಕ್ಟೋಬರಲ್ಲಿ ರಿಲೀಸ್ ಮಾಡೋಣ ಅಂತ. ಮಿಕ್ಕಿದ ಕೆಲಸ ಎಲ್ಲ ಮುಗ್ದಿದೆ.
ಜಗದೀಶ್ ಅವರು ಕೇಳಿದ್ದಕ್ಕೆ ಮಳೆಗೆ ಕಾದು ಶೂಟ್ ಮಾಡಿದಾರಲ್ಲ, ಅದೇ ಸರ್.
ನಮ್ಗೇನಂದ್ರೆ ನಮ್ಮ ಪ್ರಕೃತಿ ಏನು ಸಂತೋಷ ಕೊಡ್ತು ಅಂದ್ರೆ, ನಾವು ಚಿತ್ರೀಕರಣಕ್ಕೆ ಹೋದಾಗ ಮಳೆಗಾಲ ಇಲ್ಲ ಆ್ಯಕ್ಚುಲಿ, ಬೇಸಿಗೆ. ಆದರೆ ನಾವು ಹೋಗುವಾಗ ಮಳೆ ಶುರು ಆಗೋಯ್ತು, ಕಂಟಿನ್ಯೂ ಮಳೆ. ಹಾಗಾಗಿ it is
ನಮ್ಮ ಸನ್ಗನ್ ನಾಗರಾಜ್ ಬೇರೆ ಇಲ್ವಲ್ಲ ಇವಾಗ.
ಹಿಂದೆಲ್ಲ ಅವ್ರನ್ನ ಕರ್ಕೊಂಡೋಗಿ
ನಾವು ಜ್ಞಾಪಿಸ್ಬೇಕು.
ಜ್ಞಾಪಕ ಇದೆ.
ಮಳೆಗಾಲದಲ್ಲಿ ಅವ್ರಿಗೆ ಜ್ಞಾಪಿಸ್ಕೊಳ್ಳೇಬೇಕು ನಾನು.
ಒಂದ್ ಲಾರಿ ಫೋನ್ ಮಾಡಿ.
ಮತ್ತೆ ಇನ್ನೊಂದೇನು ಖುಷಿ ಅಂದ್ರೆ, ಈ ಸಿನಿಮಾದಲ್ಲಿ ಎಲ್ಲ ಹೊಸಬರಿದ್ದಾರೆ. ಹೊಸ ತಂಡ ಕಟ್ಕೊಂಡು ಪ್ರತಿಯೊಬ್ಬ ಕಲಾವಿದರನ್ನು ಇಟ್ಕೊಂಡು, ಮ್ಯೂಸಿಕ್ ಡೈರೆಕ್ಟರ್ ಮೊದಲನೇ ಸಿನಿಮಾ, ನನಗೂ ನಿರ್ದೇಶನದಲ್ಲಿ ಮೊದಲನೇ ಸಿನಿಮಾ.
ಅದೇ 25 ವರ್ಷದಿಂದ ಇದ್ರಿಂದ ಅವ್ರ ಬೆಂಬಲ ನಾನು ನಿಂತು ಸ್ವಲ್ಪ ಸಹಕರಿಸಿದ್ದೀನಿ ಅಷ್ಟೇ. ಮತ್ತು ಎಲ್ಲರೂ ನನಗೆ ಯಾವುದೇ ಒಂದು ಇದರಲ್ಲಿ ಎಲ್ಲ ಸಹಕರಿಸಿದ್ದಾರೆ. ಹಂಗಾಗಿ ನನಗೆ ಅಷ್ಟು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಮಗನೇ ಹೀರೋ ಆಗಿರೋದ್ರಿಂದ ಇನ್ನೂ ಖುಷಿ ಪಡ್ತೀನಿ. ಅವನಿನ್ನ ಮುಂದೆ ಚೆನ್ನಾಗಿ ಎತ್ತರಕ್ಕೆ ಬೆಳಿಬೇಕು, ತುಂಬ ಒಂದು ದೊಡ್ಡ ಹುದ್ದೆಯಲ್ಲಿರಬೇಕು, ಅಷ್ಟಕ್ಕೆ ಸಹಕರಿಸ್ಬೇಕಷ್ಟೆ. ಇಬ್ಬರಿಗೂ ಸೇರಿಸಿ ನಮ್ಮ ಮನೆಯವರು ಬೆಂಬಲ, ಅವ್ರಿಗೆ ತುಂಬ ವರ್ಷದಿಂದ ಆಸೆ ಇತ್ತು, ಹಂಗಾಗಿ ಅವರ ಆಸೆ ಈಡೇರಿಸ್ಬೇಕಾಗಿತ್ತು. ಹಂಗಾಗಿ ನನ್ನ ಮಗನೂ ಒಬ್ಬ ಎಲ್ಲರಂತೆ ಬೆಳೀಲಿ ಅನ್ನೋ ಒಂದು ಆಸೆ ಅಷ್ಟೇ, ಇನ್ನೇನಿಲ್ಲ. ಹೌದು.
ಅಂದ್ರೆ ನಿಮ್ಮ ಮಗನಿಗೆ ಆಸೆ ಇದ್ದೇ ಇರ್ತದೆ ಮೇಡಮ್, 25 ವರ್ಷ ದುಡ್ದಿರೋ ದುಡ್ಡಲ್ವಾ?
ಹೌದು ಹೌದು.
ಅದು ಸ್ವಲ್ಪ ಒತ್ತಡಕ್ಕೆ ಮೋಸ್ಟ್ಲಿ ಮಾಡ್ದಂಗಿದ್ದಾರೆ.
ಹೌದು ಹೌದು. ಇಲ್ಲ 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 ಇಲ್ಲ, ಅವ್ರಿಗೆ ತುಂಬ ಆಸೆ ಇತ್ತು, ಅವ್ರಿಗೆ ತುಂಬ ಆಸೆ ಇತ್ತು, ತುಂಬ ತುಂಬ ಅಂದರೆ ಅವ್ರಿಗೆ ತುಂಬ ಆಸೆ ಇತ್ತು. ಯಾವಾಗಲೂ ಹೇಳ್ತಾ ಇರೋರು ನಾನು ಒಂದು ಮಾಡಬೇಕು ಮಾಡಬೇಕಂತ. ಹಂಗಾಗಿ ಅವ್ರಿಗೆ ಅಷ್ಟೇ
ಈ ಕತೆ ಇಷ್ಟ ಆಯ್ತು ನಿಮ್ಗೆ? ಏನು
ತುಂಬ ಇಷ್ಟ ಆಯಿತು.
ಏನು ಇಷ್ಟ ಆಯ್ತು ಅಂತ, ಯಾವ ಅಂಶ ಇಷ್ಟ ಆಯ್ತು ಕತೆಯಲ್ಲಿ?
ಅಂದರೆ ಅವರು ಎಲ್ಲ ಅದರಲ್ಲೂ ಇಷ್ಟ ಆಗಿದೆ, ಯಾವುದೂ ಇದು ಮಾಡೋ ಥರ ಇಲ್ಲ, ಕಥೆನೇ ತುಂಬ.
ಎಲ್ರಿಗೂ ನಮಸ್ಕಾರ. ನಮ್ಮ ಆಂಟಿ ಮಾಡೋಣ ಒಂದು ಫಿಲಮ್ ಮಾಡ್ತಿದ್ವಿ, ಚೆನ್ನಾಗಿದೆ ಕತೆ ನೋಡಿದ್ರು ಮಾಡೋಣ ಅಂತ ಹೇಳಿದ್ರು. ಪರಮ್ ಸರ್ ಹೇಳಿದ್ರು ಚೆನ್ನಾಗಿದೆ ಅಂತ ಒಪ್ಕೊಂಡು ಅವ್ರ ಜೊತೆ ಸಹಕರಿಸಿದ್ದೀವಿ. ತುಂಬ ಚೆನ್ನಾಗಿದೆ ಫಿಲ್ಮ್ ಅಂತ ಒಂದು ಚೆನ್ನಾಗೂ ಬಂದಿದೆ. ಹಾಗಾಗಿ ಆಂಟಿ ಜೊತೆ ಕೈ ಜೋಡಿಸಿದ್ದೀವಿ ಅಷ್ಟೆ. ಹೌದು ಸರ್.
ಸಿನಿಮಾ ನೋಡಿದ್ದೀರಾ ಇದನ್ನ?
ಹಾಂ ಸರ್, ಎಡಿಟಿಂಗ್ ಬಂದಾಗ ನಾನು ನೋಡಿದ್ದೀನಿ. ನಾನೊಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಅದರಲ್ಲಿ.
ನನಗೆ ಆ್ಯಕ್ಟಿಂಗ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದು ಚಂದ್ರಶೇಖರ್ ರೆಡ್ಡಿ ಅಂತ, ಅವರೇ ನಮ್ಮ ಗುರುಗಳು. ಆಮೇಲೆ ನನ್ನ ಮೇಲೆ ನೀನು ಮಾಡ್ತೀಯಾ ಮಾಡು ಅಂತ ನನಗೆ ಬಾಬು ಸರ್ ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ಪರಮ್ ಸರ್ ಕೂಡ ಸಪೋರ್ಟ್ ಮಾಡಿದ್ರು ನನಗೆ. ನನ್ನ ಫಸ್ಟ್ ಫಿಲಮು, ಸೊ ಕೆಲವೊಂದು ನನ್ನ ಏನೇ ಆ್ಯಕ್ಟಿಂಗಲ್ಲಿ ಏನೇ ಮಿಸ್ಟೇಕ್ಸ್ ಎಲ್ಲ ನನಗೆ ರೆಡ್ಡಿ ಸರ್ ಅವರು ಟ್ರೈನಿಂಗ್ ಮಾಡಿ ಇದು ಸಪೋರ್ಟ್ ಮಾಡಿದ್ದು. ಅಪ್ಪಂಗೆ ಜಾಸ್ತಿ.
ನೀನು ಊಟಕ್ಕೂ ಮುಂಚೆಯಿಂದ ಸಿನಿಮಾ ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ಆಕ್ಟ್
ಸರ್ ಹೇಳ್ದಂಗೆ ಅವರ ಅಪ್ಪ ಏನೂ ಹೇಳಲಿಲ್ಲ. ಜಸ್ಟ್ ಆ್ಯಕ್ಟಿಂಗ್ ಅನ್ನೋದು ಒಂದು ಕ್ಲೀನಾಗಿ ಮಾಡು, ಕ್ಲೀನಾಗಿ ಕಲಿ, ಅವ್ರು ಏನೇ ಹೇಳ್ಕೊಟ್ರು ಶ್ರದ್ಧೆಯಿಂದ ಕಲಿ ಅಂತ ಹೇಳಿದರು. ಅಷ್ಟು ಬಿಟ್ಟರೆ ಇನ್ನೇನು ಹೇಳಿಲ್ಲಪ್ಪ.
ಈ ಸಿನಿಮಾದ ಏನಾದ್ರು ರಿಹರ್ಸಲ್ ಥರ ಏನೋ ಮಾಡ್ಕೊಂಡಿದ್ದೆ ಫಸ್ಟ್ ಏನಾದ್ರು?
ಅದೇನೂ ಇಲ್ಲ. ಜಸ್ಟ್ ಬಾಬು ಸರ್ ಒಂದ್ಸಲ ಕತೆ ಓದು, ಕತೆ ಪಾತ್ರ ಅರ್ಥ ಮಾಡ್ಕೊ ಅಂತ ಒಂದ್ಸಲ ಅದು ಕತೆ ಕೊಟ್ಟಿದ್ರು. ಓದಿ ಕತೆ ಪಾತ್ರದ ಬಗ್ಗೆ ಒಂಚೂರು ನಾನು ಯಾವ ಥರ ಇರಬೇಕು ಅನ್ನೋದನ್ನ ಚಂದ್ರಶೇಖರ್ ಸರ್ ಹತ್ರ ಅವಾಗ ಅವಾಗ ಕೇಳ್ತೀನಿ, ಸರ್ ಪಾತ್ರ ಹಿಂಗಿದೆ, ಇದ್ರ ಮೇಲೆ ನನ್ಗೆ ಒಂಚೂರು ಹೇಳ್ಕೊಂಡು, ಅವ್ರು ಅದಕ್ಕೂ ಹೇಳ್ಕೊಟ್ರು, ಪಾಠ ಮಾಡಿದ್ರು ನನಗೆ.
ನೀವು 2000 ಕಾಲೇಜಲ್ಲಿ ಬರೋದಲ್ವಾ?
ಹಾಂ ಸರ್, 99 2000 batch college student ನಾನು.
ನಿಮ್ಮ ಪಾತ್ರದ ಬಗ್ಗೆ ಹೇಳ್ತೀನಿ, ಹೇಗೆ ಹೇಗಿದೆ?
ಕಾಲೇಜ್ ಕೇರ್ ಫ್ರೀ ಹುಡುಗ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಓದೋದು ಗೀದೋದು ಅದೆಲ್ಲ ಕರೆಕ್ಟಾಗಿರ್ತಾನೆ. ಯಾವುದು ಬ್ಯಾಕ್ಲಾಗ್ಸ್ ಇಲ್ದಲೆ ಕೇರ್ ಫ್ರೀ ಆಗಿರ್ತಾನೆ. ಅವನಿಗೆ ಒಂದು ಆ ಥರ ಜಾಲಿ, ಫುಲ್ ಜಾಲಿ ಜಾಲಿ ಆಗಿರ್ತಾನೆ ಅವನು.
ನೀವು ಕಲ್ತಿದ್ದೇನು ಶೂಟಿಂಗಿಂದ?
ಪೇಷನ್ಸು, ಆಮೇಲೆ ಟೈಮ್ ಸೆನ್ಸು, ಜೊತೆಗೆ ಪಾತ್ರನ ಮಾಡ್ತಾ ಇರಲಿ ಬಿಡಲಿ, ಕಟ್ ಹೇಳಿದ್ರು ಪಾತ್ರದಲ್ಲಿ ಇರಬೇಕು ಅನ್ನೋದನ್ನು ಮೇನಾಗಿ ಕಲ್ತ್ಕೊಂಡೆ ನಾನು.
ಎಲ್ಲ ನೆನಪಾಗುತ್ತಿದೆ. ಈ ಚಿತ್ರದಲ್ಲಿ ಒಂದು ಮನಸ್ಸಿಗೆ ಮುಟ್ಟುವಂಥ ಪಾತ್ರ ಮಾಡಿದ್ದೀನಿ. ಎಲ್ಲರೂ ಹೇಳಿದ್ರು ಈ ಸಿನಿಮಾಗೆ ಇಬ್ಬರು ಹೀರೋ ಅಂತ. ಈ ಸಿನಿಮಾಗೆ ಒಬ್ಬರೇ ಹೀರೋ, ಅದು ಚಿತ್ರಕಥೆ. ಬಾಬು ಸರ್ ತುಂಬ ಏನೋ ಮನಸ್ಸಿಗೆ ಮುಟ್ಟುವಂಥ ಸಂಭಾಷಣೆ ಮತ್ತು ಚಿತ್ರಕಥೆ ಬರೆದಿದ್ದಾರೆ. ಪರಮ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಸೆಟ್ಟಲ್ಲಿ ತುಂಬ ಕಲಿತೆ ಅವರಿಂದ. ಅವರು ಇದು ಮೊದಲನೇ ಸಿನಿಮಾ ಆದ್ರೂ ಚಿತ್ರರಂಗಕ್ಕೆ ತುಂಬ ಹಳಬ್ರೆ ಅವರು. ಅಂದರೆ ಯಾವ ಟೈಮಲ್ಲಿ ಯಾವ ಇನ್ಫಾರ್ಮೇಷನ್ ಬೇಕು ಅಂದರೂ ಹೇಳ್ತಾರೆ. ಅವರೊಟ್ಟಿಗೆ ಕಾಲ ಕಳೆದಿದ್ದು ನನಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು. ಹಲವಾರು ವಿಷಯಗಳನ್ನ ತಿಳ್ಕೊಂಡೆ. ಆಮೇಲೆ ಮೊದಲನೇದಾಗಿ ಮಾತಾಡಬೇಕಾಗಿರೋದು ನಿರ್ಮಾಪಕರ ಬಗ್ಗೆ. ಅಂದರೆ ಇಂಥ ಒಂದು ಕಥೆನ ತಗೊಂಡು ಮಾಡ್ಲಿಕ್ಕೆ ತುಂಬ ಧೈರ್ಯ ಬೇಕು. ಸುಮಕ್ಕ, ಶ್ರುತಿ ಮೇಡಮ್ ಹಾಗೆ ಗಂಗಣ್ಣಂಗೆ ಅವ್ರಿಗಿರೋ ಏನೋ ಆ ಮುಗ್ಧ ಮನಸ್ಸಿಗೆ ಈ ಸಿನಿಮಾದಿಂದ ಒಳ್ಳೇದಾಗಬೇಕು. ಹಾಗೆ ನಮ್ಮ ತಂತ್ರಜ್ಞರು, ಕ್ಯಾಮ್ರಾಮ್ಯಾನ್ ಶಾಂತರಾವ್ ಸರ್ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಹಾಗೆ ಮ್ಯೂಸಿಕ್ ಅತಿಶಯ್ ಜೈನ್ ಅವರು ಒಳ್ಳೆ ಟ್ಯೂನ್ಸ್ ಹಾಕೊಟ್ಟಿದ್ದಾರೆ. ಎಡಿಟಿಂಗ್ ಧನುಷ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಬೇಕಾಗಿರೋದು ಒಂದು ಡಿಪಾರ್ಟ್ಮೆಂಟ್ ಅಂತಂದರೆ ಲೈಟಿಂಗ್ ಡಿಪಾರ್ಟ್ಮೆಂಟ್. ಯಾಕೆಂತಂದರೆ ನಾವು ಸಿನಿಮಾ ಮಾಡ್ಬೇಕಾದ್ರೆ ತುಂಬ ಕ್ರೂಷಿಯಲ್ಸ್ ಇತ್ತು ಕಂಡೀಷನ್ಸ್. ಅಂದರೆ ಮಳೆ ಬರ್ತಾ ಇತ್ತು ಯಾವಾಗ್ಲೂ. ಒಂದು ಸಣ್ಣ ಬ್ಯಾಕ್ ಲೈಟ್ ಹಾಕಬೇಕು ಅಂದ್ರೂ ಅವರು ಒಂದು half an hour, 1 hour spend ಮಾಡ್ತಾಯಿದ್ರು. ಅಂದರೆ ನಾವೇ ಎಲ್ಲರೂ ಒಂದು ಒಂದು ಟೈಮಲ್ಲಿ ಏನೋ ಒಂಥರ ನೆಗ್ಲೆಕ್ಟ್ ಮಾಡ್ತಿದ್ರು, ಬಟ್ ಅವ್ರು ಮಾಡ್ತಾ ಇದ್ದಿದ್ದ ಕೆಲಸ ನೋಡಿದಾಗ ಒಂದು ಹುಮ್ಮಸ್ ಬರ್ತಾ ಇತ್ತು ಕೆಲಸ ಮಾಡಲಿಕ್ಕೆ.
ಹಾಗೆ ನಮ್ಮ ಸಿನಿಮಾ ನಡೆದಿದ್ದು ಹರಿಹರಪುರ ಮತ್ತು ಶೃಂಗೇರಿ ಸುತ್ತಮುತ್ತ. ಅಲ್ಲಿ ಜನಗಳು ನಮಗೆ ಮಾಡಿದಂಥ ಸಪೋರ್ಟ್ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಹಾಗೆ ಜೊತೆಗೆ ಆ್ಯಕ್ಟ್ ಮಾಡಿದಂಥ ಎಲ್ಲ ನಟ ನಟಿಯರಿಗೂ ಇನ್ನಷ್ಟು ಅವಕಾಶ ಸಿಗಲಿ ಅವರ ಪ್ರತಿಭೆನ ಗುರುತಿಸ್ಕೊಳ್ಳೋಕ್ಕೆ. ಎಲ್ಲರಿಗೂ thank you.
ನಿಮ್ಮ ಪಾತ್ರ ಏನಾಗಿದೆ ಸರ್?
ನನ್ನ ಪಾತ್ರ ರಂಗನಾಥ್ ಅಂತ. ಎರಡು ಶೇಡ್ ಬರುತ್ತೆ, ಒಂದು ಪ್ರೊಫೆಸರ್ ಕ್ಯಾರೆಕ್ಟ್ರು, ಒಂದು 50+ ಕ್ಯಾರೆಕ್ಟ್ರು. ಅದೇ ಫ್ಲ್ಯಾಶ್ ಬ್ಯಾಕಲ್ಲಿ ಒಂದು 25 ಇಯರ್ಸ್ ಆ ಕ್ಯಾರೆಕ್ಟರ್ ಬರುತ್ತೆ.
ನಿಮ್ಗೆ ಈ ಸಿನಿಮಾಯಿಂದ ನೆನಪಲ್ಲಿ ಉಳಿಯೋದು ಏನು?
ಸರ್, ತುಂಬ ನೆನಪಾಗುತ್ತೆ. ಯಾಕೆಂದರೆ ಆ ರಂಗನಾಥನ ಕ್ಯಾರೆಕ್ಟರ್ನೇ ಅವನೊಳಗೆ ಸಮಾಜದ ಮೇಲೆ ಒಂದು ಪ್ರೀತಿನೂ ಇದೆ, ಯಾರಿಗೂ ಹೇಳ್ಕೊಳಕ್ಕಾಗದಿರೋ ಒಂದು ನೋವಿದೆ. ಈ ಪಾತ್ರ ನನಗೆ ಈ ಏಜಿಗೆ ಸಿಕ್ಕಿರೋದು ತುಂಬ ಅದೃಷ್ಟ ಅಂತ ಭಾವಿಸ್ತೀನಿ ನಾನು. ಭಾಳ ಕಲಿತೆ.
ರಂಗಭೂಮಿ ನಾವು.
ಹೌದು ಸರ್, ಒಂದು 5 ವರ್ಷ ನಾನು ಥಿಯೇಟ್ರ್ ಮಾಡಿದ್ದೀನಿ. ರಂಗಾಸ್ತೆ ಮತ್ತು ನಗ್ನಾನ ಎರಡು ಟೀಮಲ್ಲಿ ಹಲವಾರು ನಾಟಕಗಳನ್ನ ಮಾಡಿದ್ದೀನಿ. Thank you.
ಅವ್ರಿಗೂ ರಂಗಭೂಮಿಗೆ ಹೋಗ್ಬೇಕು.
ಮಾಧ್ಯಮದವರು ಹಾಗೆ ವೇದಿಕೆ ಮೇಲಿರುವಂಥ ಎಲ್ರಿಗೂ ನಮಸ್ಕಾರ. ಇದು ನನ್ನ ಎರಡನೇ ಸಿನಿಮಾ, ಮತ್ತೆ ಮಳೆ ಹೊಯ್ಯುತ್ತದೆ, ಎಲ್ಲ ನೆನಪಾಗುತ್ತಿದೆ. ಇಲ್ಲಿ ಮಾತಾಡೋದಕ್ಕೆ ಕಾರಣರಾದಂತಹ ನರೇಂದ್ರ ಬಾಬು ಸರ್, ಪರಮ್ ಗೋಪಿ ಸರ್, ಹಾಗೆ ಸುಮಾ ಮ್ಯಾಮ್, ಗಂಗಣ್ಣ ಅವರು, ಎಲ್ರಿಗೂ thank you so much. ಈ ಸಿನಿಮಾದಲ್ಲಿ ನಟಿಸಿರೋದು ನನಗೆ ತುಂಬ ಸಂತೋಷ ಇದೆ. ಮುಖ್ಯ ಕಾರಣ, I am also literature graduate. ಈ ಒಂದು ಸಿನಿಮಾ ಕೂಡ ಒಂದು ಸಾಹಿತ್ಯಾಧಾರಿತ ಕಥೆ ಆಗಿದೆ. ಸೊ ಅದೊಂದು ತುಂಬ ಖುಷಿ ತಂದ್ಕೊಡುವಂಥ ವಿಷಯ ನನಗೆ. ಸಿನಿಮಾ ಬಗ್ಗೆ ಮಾತಾಡೋದಾದರೆ, ಈ ಸಿನಿಮಾದಲ್ಲಿ ತುಂಬ ಮಳೆಯಲ್ಲಿ ನೆಂದಿರುವಂಥ ಏಕೈಕ ವ್ಯಕ್ತಿ ನಾನು ಮತ್ತು ಲಿಖಿತ್ ಅವರು. ಸಿನಿಮಾದ ಒಂದು ಪಾಸಿಟಿವ್ ವೈಬ್ ಬಗ್ಗೆ ಹೇಳಬೇಕು. ಯಾಕಂದರೆ ಇಲ್ಲಿ ಬೆಂಗಳೂರು ಏನು ಮಳೆ ಬರಬೇಕಾದ್ರೆ ನೆನೆದ್ರೆ ಏನಾದರೂ ಏನು ಕೋಲ್ಡ್ ಆಗುವಂಥದ್ದೆಲ್ಲ ಆಗುತ್ತೆ. ಬಟ್ 25 ಡೇಸ್ ಇಲ್ಲಿ ಶೃಂಗೇರಿಲಿ ಮಳೆ ನೆನ್ಕೊಂಡು ಎಷ್ಟೊಂದು ಶಾರ್ಟ್ಸಲ್ಲಿ ಇದ್ರೂ ಒಂದು ದಿನ ಕೋಲ್ಡ್ ಆಗಿಲ್ಲ. ಅದೇ ಒಂದು ಪಾಸಿಟಿವ್ ವೈಬ್ ಸಿನಿಮಾದಲ್ಲಿ ಏನಂತ ಗೊತ್ತಿಲ್ಲ, ತುಂಬ ಖುಷಿ ಆಗುತ್ತೆ ಹೇಳೋದಕ್ಕೆ. ಸೊ ಈ ಒಂದು ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಸಿನಿಮಾ. ಒಳ್ಳೆ ಕತೆ ಇದೆ. ಒಂದು ಎರಡು ಜೋಡಿಗಳು, ಒಂದು ಜೋಡಿ ಪ್ರೀತಿ ಒಂದಾಗೋದಿಲ್ಲ, ಇನ್ನೊಂದು ಜೋಡಿನ ಒಂದು ಮಾಡಿ ಕೊನೆ ಮಾಡುವಂಥ ಸಿನಿಮಾ. ಸೊ ಕತೆ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ. ಮತ್ತೊಮ್ಮೆ ಎಲ್ರಿಗೂ thank you ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you.
Thank you Bhoomika ಅವರೇ, ಆಲ್ the best.
ಅತೀವವಾದ ವಿಶ್ವಾಸ. ಆ ವಿಶ್ವಾಸದ ಫಲವಾಗಿ ಇದೊಂದು ಸಾಹಿತ್ಯ ಕೃತಿ ಆಗೋದಕ್ಕೆ ಸಾಧ್ಯ ಆಯಿತು. ಅವರು ಒಂದು ಮೂರು ಆಪ್ಷನ್, ಒಂದು ಸಿನಿಮಾ ಮಾಡೋಣ ಅಂತ ಬಂದಿದ್ರು. ಮಕ್ಕಳ ಸಿನಿಮಾ ಮಾಡೋಣ, ಸ್ವರ್ಣನ್ ಇಟ್ಕೊಂಡು ಅಂತ ಬಂದರು. ನನಗೆ ಮಕ್ಕಳ ಸಿನಿಮಾ ಸ್ವಲ್ಪ ಅದು ಇಲ್ಲಿನ ಸಾಕಷ್ಟು ಬೇರೆ ಬೇರೆ ಕಾರಣಗಳಿಂದಾಗಿ ಅದು ನಮಗೆ ಕೈ ಕಚ್ಚತ್ತೆ ಗಂಗಣ್ಣ, ಅದನ್ನು ಮಾಡೋದು ಬೇಡ, ನನ್ನ ಹತ್ರ ಒಂದು ಒಳ್ಳೆ ಸಾಹಿತ್ಯ ಕೃತಿ ಇದೆ, ಅದನ್ನು ಸಿನಿಮಾ ಮಾಡೋಣ ಅಂತ ಹೇಳಿದೆ. ಪರಮ್ ಸರ್ ಬಗ್ಗೆ ಏನಂದರೆ, ನನಗೆ ಭಾಳ ಬೆಂಬಲವಾಗಿ ಸಿನಿಮಾಗಳು ಮಾಡಿದಾಗ ನನ್ನ ಜೊತೆಗೆ ಬರ್ತಿದ್ರು, ಇರ್ತಿದ್ರು. ಒಂದ್ಸರಿ ಒಂದು ಫೈನ್ ಡೇ ಬಂದು ಕೋಕಿಲಮ್ಮನವಳು ಕೋಕಿಲ ಅಂತ ಒಂದು ಸಬ್ಜೆಕ್ಟ್ ಹೇಳಿದ್ರು ನನಗೆ. ಅದು ಪಾತಕಲೋಕ ಅಂದರೆ ಬೆಂಗಳೂರು ರಾಜಾಜಿನಗರದ ಭಾಗದ ಪಾತಕಲೋಕ ಮತ್ತು ಸಾಮಾನ್ಯರ ಬದುಕರು ಮುಖಾಮುಖಿಯಾಗುವಂಥದ್ದು ಒಂದು ಕತೆ. ಅದನ್ನು ನೀವೇ ಡೈರೆಕ್ಟ್ ಮಾಡಬೇಕು ಅಂತ ನನಗೆ ಮೂರ್ನಾಲ್ಕು ಜನ ಪ್ರೊಡ್ಯೂಸರ್ನೆಲ್ಲ ಪರಿಚಯ ಮಾಡಿಸಿದ್ರು. ಅದಾಗಲಿಲ್ಲ. ಅದು ಯಾವಾಗಲೂ ಒಂದ್ಸರಿ ಮಾತಾಡಬೇಕಾದ್ರೆ ಒಬ್ರು ಪ್ರೊಡ್ಯೂಸರ್ ಹತ್ರ, ರಮೇಶ್ ಸರ್ ಅಂತ ಅವ್ರ ಹತ್ರ ಹೋದಾಗ, ನನಗೆ ಯಾವ್ದಾದ್ರು ಸಾಹಿತ್ಯ ಕೃತಿ ಇದ್ರೆ ಹೇಳಿ ಅಂತ ಹೇಳಿದ್ರು. ಆವಾಗ ನಾನು ಅವ್ರಿಗೆ ಹೇಳಿದೆ, ನನ್ನ ಹತ್ರ, ನಾನು ಶಂಕರ್ ಸರ್ ಜೊತೆಗೆ ಕೆಲಸ ಮಾಡ್ತಿದ್ದಾಗ ಸ್ಮಾಲ್ ಸ್ಕ್ರೀನ್ಗೆ ಇದನ್ನು ಮಾಡಿದ್ವಿ. ಪರಿಸರ ಅನ್ನೋ ಸೀರಿಯಲಲ್ಲಿ ಎಲ್ಲ ಸಾಹಿತ್ಯ ಕೃತಿಗಳನ್ನ ಇಟ್ಕೊಂಡು ಅದು ಸೀರಿಯಲಲ್ಲಿ ಶಾರ್ಟ್ ಎಪಿಸೋಡ್ಗಳಾಗಿ ಬರ್ತಿದ್ದಾಗ ಇದನ್ನು ಮಾಡಿದ್ರು. ಹಂಗಾಗಿ ಇದನ್ನ ಸಿನಿಮಾ ಮಾಡಬೇಕು ಅಂತ ನನ್ನ ಭಾಳ ದಿನದ ಕನಸು. ನಾನು ಹೇಳಿದೆ, ಇದನ್ನ ನೀವು ಮಾಡಿ ಸರ್, ಇದು ಭಾಳ ಚೆನ್ನಾಗಾಗತ್ತೆ, ನೀವು ನನಗೆ ಇಷ್ಟೊಂದು ಬೆಂಬಲಿಸ್ತಿದ್ದೀರಿ, ನಾನು ನಿಮಗೆ ಈ ಸಿನಿಮಾ ನೀವು ಮಾಡಿದ್ರೆ ಚೆನ್ನಾಗಾಗತ್ತೆ, ನಾನು ಸ್ಕ್ರಿಪ್ಟ್ ಮಾಡ್ಕೊಡ್ತೀನಿ ಅಂತ ಅವತ್ತು ಹೇಳಿದ್ದೆ. ಹಂಗಾಗಿ ಗಂಗಣ್ಣ ಬಂದು ಕೇಳೋದಕ್ಕೂ ಪರಮ್ ಸರ್ದು ಇದಾಗೋದಕ್ಕೂ ಕರೆಕ್ಟಾಗಿ ಅದು ಮ್ಯಾಚ್ ಆಯಿತು. ಹಂಗಾಗಿ ಇದು ಕೃತಿ ಆಗೋ ಒಂದು ಕೃತಿ ಸಿನಿಮಾ ಆಗೋ ಒಂದು ಅವಕಾಶ ಸಿಕ್ತು. ಸಾಹಿತ್ಯ ಕೃತಿ ಇದು. ಕೆ ಸದಾಶಿವ ಅತ್ಯಂತ ಕನ್ನಡ ಸಾಹಿತ್ಯದ ನವ್ಯ ಕಾಲಘಟ್ಟದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಬರೆದು ಬಹಳ ಬೇಗ ಕಾಲವಾದಂಥ ನಿರ್ದೇಶಕರು. ಶಂಕರಪ್ಪ ಅವರು ನಲ್ಲಿಯಲ್ಲಿ ನೀರು ಬಂತು ವಿದ್ಯಾರ್ಥಿ ದೆಸೆಯಿಂದಾಗಿ ಯಾವುದೋ ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಓದಬೇಕಾದ್ರೆ ಮಾಡಿ ಅದಕ್ಕೆ ಸ್ವರ್ಣಕಮಲ ಬಂದಿತ್ತು. ಅದಾದಮೇಲೆ ರಾಮನ ಸವಾರಿ ಸಂತೆಗೆ ಹೊರಟಿತ್ತು, ಅದು ಸಿನಿಮಾ ಆಯಿತು. ಇದು ಬಹಳ ಚೆನ್ನಾಗಿತ್ತು, ಇದನ್ನ ನಾವು ಮಾಡಿದ್ದೀವಿ. ಇನ್ನು ಎರಡು ಮೂರು ಕತೆಗಳು ಅವ್ರದ್ದು ಸಿನಿಮಾ ಆಗುವಂಥ, ಹೇಗೆ ಎಲವನ ಹೆಗಲ ಮೇಲೆ ಕುರುಡ ಕೂತಿದ್ದಾನೆ, ಈ ಥರದ್ದು ಇನ್ನೊಂದೆರಡು ಕತೆಗಳು ಸಿನಿಮಾ ಆಗುವಂಥ ಕತೆಗಳು. ಬಹಳ ತೀವ್ರವಾಗಿ ಸಾಹಿತ್ಯವನ್ನ ಅನುಭವಿಸಿ ಬರೆದಂಥ ಲೇಖಕ ಕೆ ಸದಾಶಿವ ಅವರು. ಅಷ್ಟು ದೊಡ್ಡ ಸಾಹಿತ್ಯದ್ದು ಸಿನಿಮಾ ಈಗ ನಾವು ಸಿನಿಮಾ ಮಾಡ್ತಿರೋದು ಈ ಸಂದರ್ಭದಲ್ಲಿ, ಹೊಸ ಕಾಲಘಟ್ಟದಲ್ಲಿ ಮತ್ತೆ ಒಂಥರದ ಸಾಹಿತ್ಯದ ಕೃತಿಗಳು ಸಿನಿಮಾ ಆಗಬೇಕು ಅನ್ನೋ ಒಂದು ಆಶಯ ಇಟ್ಕೊಂಡು ಮಾಡಿರೋದು. ಇದಕ್ಕೆ ಬೆಂಬಲವಾಗಿ ಸುಮಕ್ಕ ಮತ್ತು ಗಂಗಣ್ಣ ಅವರು ನಿಂತಿರೋದು.